ಗೆಳೆಯರೇ, ನಾನು ನಿಮ್ಮ ಶುಭಾಕರ್. Kshamatha inventive ಚಾನಲ್ಗೆ ಸ್ವಾಗತ. ಗೆಳೆಯರೇ, ಇದೇ ಫಸ್ಟ್ ಟೈಮ್ ನಮ್ಮ ಚಾನಲನ್ನು ನೋಡುತ್ತಿದ್ದಲ್ಲಿ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. ಗೆಳೆಯರೇ, ಇಂದಿನ ವಿಡಿಯೋದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರ ಅಭಿನಯದ ಹಾಲು ಜೇನು ಚಿತ್ರದ ಬಗ್ಗೆ ತಿಳಿದುಕೊಳ್ಳೋಣ. 27ನೇ ತಾರೀಕು ಮೇ ತಿಂಗಳು 1982ರಲ್ಲಿ ಹಾಲು ಜೇನು ಚಿತ್ರ ಬಿಡುಗಡೆಯಾಗಿತ್ತು. ಕತೆ ಸಿ ಪದ್ಮರಾಜರವರದು. ಶ್ರೀಮತಿ ಪಾರ್ವತಮ್ಮ ರಾಜ್ಕುಮಾರ್ ಅವರು ಈ ಚಿತ್ರದ ನಿರ್ಮಾಪಕಿಯಾಗಿದ್ದರು. ಈ ಚಿತ್ರದ ನಿರ್ದೇಶಕರು ಸಿಂಗೀತಂ ಶ್ರೀನಿವಾಸರಾವ್. ಇವರು ತೆಲುಗಿನಲ್ಲಿ ಹಲವಾರು ಸೂಪರ್ ಹಿಟ್ ಚಿತ್ರಗಳನ್ನು ನೀಡಿದ್ದರು. ಕಮಲ್ ಹಾಸನ್ ರವರ ಅಭಿನಯದ ಪುಷ್ಪಕ ವಿಮಾನ, ಅಪೂರ್ವ ಸಹೋದರಗಳು, ರಾಜಪಾರ್ವೈ ಮುಂತಾದ ಹಿಟ್ ಚಿತ್ರಗಳನ್ನು ನೀಡಿದ್ದರು. ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಇವರು 6 ಚಿತ್ರಗಳನ್ನು ನಿರ್ದೇಶಿಸಿದ್ದಾರೆ. ಅವೆಲ್ಲವೂ ಸೂಪರ್ ಹಿಟ್ ಚಿತ್ರಗಳೇ. ಹಾಲು ಜೇನು ಚಿತ್ರಕ್ಕೆ ಚಿತ್ರಕಥೆ ರಚಿಸಿರುವವರು ನಿರ್ದೇಶಕರಾದ ಸಿಂಗೀತಂ ಶ್ರೀನಿವಾಸರವರು. ಸಂಭಾಷಣೆ ಹಾಗೂ ಹಾಡುಗಳು ಚಿ ಉದಯಶಂಕರ್ ಅವರದು. ಸಂಗೀತ ಸಂಯೋಜನೆ ಸಂಗೀತ ಸಾರ್ವಭೌಮ ಜಿ.ಕೆ. ವೆಂಕಟೇಶ್ ರವರದು. ಈ ಚಿತ್ರದ ಎಲ್ಲ ಹಾಡುಗಳು ಸೂಪರ್ ಹಿಟ್ ಆಗಿದ್ವು. ಮಾಧವಿ ಮತ್ತು ರೂಪಾದೇವಿ ಈ ಚಿತ್ರದ ನಾಯಕಿಯರು. ಈ ಚಿತ್ರದ ಇತರ ಕಲಾವಿದರು ಶಿವರಾಮ್, ಮುಸೂರು ಕೃಷ್ಣಮೂರ್ತಿ, ಶಕ್ತಿಪ್ರಸಾದ್, ತೂಗುದೀಪ ಶ್ರೀನಿವಾಸ್, ಚಿ ಉದಯಶಂಕರ್, ಚಂದ್ರಶೇಖರ್, ಪಾಪಮ್ಮ, ಡಬ್ಬಿಂಗ್ ಜಾನಕಿ, MS Umesh ಮುಂತಾದವರು ನಟಿಸಿದ್ದಾರೆ. ಡಾಕ್ಟರ್ ರಾಜ್ಕುಮಾರ್ ಅವರ ಅಭಿನಯ ಮನೋಜ್ಞವಾಗಿದೆ. ಈ ಚಿತ್ರದ ಕ್ಲೈಮ್ಯಾಕ್ಸ್ನಲ್ಲಿ ಡಾಕ್ಟರ್ ರಾಜ್ವರ ಅಭಿನಯ ಅದ್ಭುತವಾಗಿದೆ. ಈ ಚಿತ್ರದ ಸಂಕಲನ ಪಿ ಭಕ್ತವತ್ಸಲಂ, ಛಾಯಾಗ್ರಹಣ SV Srikanth. ಈ ಚಿತ್ರಕ್ಕೆ ಅತ್ಯುತ್ತಮ ಚಿತ್ರವೆಂದು ರಾಜ್ಯ ಪ್ರಶಸ್ತಿ ಬಂದಿದೆ. ಡಾಕ್ಟರ್ ರಾಜ್ಕುಮಾರ್ ಅವರ ಅಭಿನಯಕ್ಕಾಗಿ ರಾಜ್ಯ ಪ್ರಶಸ್ತಿ ಬಂದಿದೆ ಹಾಗೂ ಉತ್ತಮ ಸಂಕಲನಕ್ಕಾಗಿ ಪಿ ಭಕ್ತವತ್ಸಲಂ ರವರಿಗೆ ರಾಜ್ಯ ಪ್ರಶಸ್ತಿ ಬಂದಿದೆ. ಈ ಚಿತ್ರವು ಅತ್ಯಂತ ಯಶಸ್ವಿ ಚಿತ್ರವಾಗಿದ್ದು 35 ವಾರಗಳ ಕಾಲ ಯಶಸ್ವಿ ಪ್ರದರ್ಶನ ಕಂಡಿದೆ. ಡಾಕ್ಟರ್ ರಾಜ್ಕುಮಾರ್ ಅವರ 70 ಅಡಿ ಎತ್ತರದ ಕಟೌಟ್ ಅನ್ನು ಸಂತೋಷ್ ಚಿತ್ರಮಂದಿರದಲ್ಲಿ ಹಾಕಲಾಗಿತ್ತು. ಈ ಕಟೌಟ್ ಅನ್ನು ಹೈದರಾಬಾದಿನ ಕಲಾವಿದರಾದ ಅಂಬಾಜಿರವರು ರಚಿಸಿದ್ದರು. ಅತಿ ಸುಂದರವಾಗಿ ಈ ಕಟೌಟ್ ಮೂಡಿಬಂದಿತ್ತು. ಬಿಡುಗಡೆಯಾದ ಎಲ್ಲ ಚಿತ್ರಮಂದಿರಗಳಲ್ಲೂ 50 ದಿನಗಳ ಕಾಲ ಪ್ರದರ್ಶನ ಕಂಡಿತು. ಕೆಲವು ಚಿತ್ರಮಂದಿರಗಳಲ್ಲಿ 100 ದಿನ ಪೂರೈಸಿತು. ಇದು ಅತ್ಯಂತ ಯಶಸ್ವಿ ಚಿತ್ರ. ಈ ಚಿತ್ರಮಂದಿರವೇ ಕಾಣಿಸದಷ್ಟು ಸ್ಟಾರ್ಗಳನ್ನು ಅಭಿಮಾನಿಗಳು ತುಂಬಿಸಿದ್ದರು. ಈ ಚಿತ್ರವು ಎಲ್ಲ ಪ್ರೇಕ್ಷಕ ವರ್ಗವನ್ನು ಆಕರ್ಷಿಸಿತು. ಅದರಲ್ಲೂ ಮಹಿಳಾ ಪ್ರೇಕ್ಷಕರ ಮನವನ್ನು ಗೆದ್ದಿತ್ತು. ಬಿಡುಗಡೆಯಾದ ಎಲ್ಲ ಚಿತ್ರಮಂದಿರಗಳಲ್ಲೂ 50 ದಿನಗಳ ಕಾಲ ಪ್ರದರ್ಶನ ಕಂಡಿತು. ಕೆಲವು ಚಿತ್ರಮಂದಿರಗಳಲ್ಲಿ 100 ದಿನ ಪೂರೈಸಿತು. ಇದು ಅತ್ಯಂತ ಯಶಸ್ವಿ ಚಿತ್ರ.